ಸಾಲ ತೀರಿಸಲು ಸಾಲ ಕೊಟ್ಟವರ ಮನೆಯಲ್ಲಿಯೇ ಕಳ್ಳತನ ಮಾಡಲಾಗಿದೆ. ಬಾಗಲಗುಂಟೆ ಪೊಲೀಸರು ಕುಖ್ಯಾತ ಕಳ್ಳ ಮೋರಿರಾಜ ಸೇರಿ ಆರು ಮಂದಿಯನ್ನ ಬಂಧಿಸಿದ್ದಾರೆ. ವೆಂಕಟೇಶ್, ಕವಿತಾ, ಮೋರಿರಾಜ, ಹರೀಶ್, ನಾಗರಾಜ್ ಹಾಗೂ ಪ್ರತಾಪ್ ಬಂಧಿತ ಆರೋಪಿಗಳು. ಹೋಟೆಲ್ ಉದ್ಯಮಿ ಮಂಗಳ ಎಂಬುವರ ಬಳಿ ಕವಿತಾ ಸಾಲವನ್ನ ಪಡೆದಿದ್ಲು. ಸ್ನೇಹ ದಮ್ ಬಿರಿಯಾನಿ ಹೋಟೆಲ್ ನಡೆಸ್ತಾ ಇದ್ದಾರೆ ಮಂಗಳ. ಕೊಟ್ಟ ಸಾಲಕ್ಕೆ ಅಗ್ರಿಮೆಂಟ್ ಮಾಡಿಕೊಂಡಿದ್ದಾರೆ ಮಂಗಳ. ಸಾಲ ವಾಪಸ್ ನೀಡಲು ಆಗದೇ ಇದ್ದಾಗ ಮಂಗಳ ಮನೆಯಲ್ಲೇ ಕಳ್ಳತನ ಮಾಡೋದಕ್ಕೆ ಈ ಖದೀಮರು ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಅಣ್ಣ ವೆಂಕಟೇಶ್ ಜೊತೆ ಸೇರಿ ಕವಿತಾ ಕಳ್ಳತನದ ಪ್ಲಾನ್ ಮಾಡಿದ್ದಾಳೆ. ವೆಂಕಟೇಶ್ಗೆ ಕುಖ್ಯಾತ ಕಳ್ಳ ಮೋರಿರಾಜ ಪರಿಚಯದ ಹಿನ್ನೆಲೆ ಮೋರಿರಾಜ ತನ್ನ ಸಹಚರರ ಜೊತೆ ಸೇರಿ ಮಂಗಳ ಮನೆಯಲ್ಲಿ ಕಳ್ಳತನವನ್ನ ಮಾಡಿದ್ದಾರೆ. ಮನೆ ಬಾಗಿಲು ಮುರಿದು ಚಿನ್ನಾಭರಣವನ್ನ ಕಳ್ಳತನ ಮಾಡಿದ್ದಾರೆ ಈ ಗ್ಯಾಂಗ್. ಘಟನೆ ಸಂಬಂಧ ಬಾಗಲಕುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಿಸಿ ಆರು ಮಂದಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಬಂಧಿತರಿಂದ ಒಂಬತ್ತು ಪಾಯಿಂಟ್ ಒಂಬತ್ತು ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಪೊಲೀಸರು ಸದ್ಯ ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ಮೋರಿರಾಜನ ವಿರುದ್ಧ ರಾಜ್ಯದಾದ್ಯಂತ ಇಪ್ಪತ್ತಕ್ಕೂ ಅಧಿಕ ಮನೆ ಕಳ್ಳತನದ ಪ್ರಕರಣಗಳಿವೆ. ಒಂದು ವಾರದ ಹಿಂದೆ ಈತ ಬಿಡುಗಡೆಯಾಗಿದ್ದ. ಇದೀಗ ಮತ್ತೆ ಖತರ್ನಾಕ್ ಕಳ್ಳ ಜೈಲು ಸೇರಿದ್ದಾನೆ.